ನಮಸ್ಕಾರ ರೀ, ಬೆಂಕಿ ಬಬ್ಲ ಅನ್ಕೋತ ನಾವ್ ಇವತ್ತ ದುಡಿಯಾಕ ಬಂದೀವ್ರಿ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೆ ಸುಸ್ವಾಗತ. ನಮ್ಮ ಯೂಟ್ಯೂಬ್ ಒಳಗಿಂದ ಡೈಲಿ ಬ್ಲಾಗ್ ಒಳಗೆ ನಿಮ್ಮೆಲ್ಲರಿಗೆ ಸುಸ್ವಾಗತ ಸುಸ್ವಾಗತ. ನಾವು ಇದೇ ಗಾಡಿ ತುಂಬುದೈತ್ರಿ. ಗಾ ರೋಡ್ ದಂಡಿಗೆ ಇಲ್ಲಾರ ಐತಿ ತಂದಾರ. ಈಗ ಆ ಕಡೆ ಹೊಂಟೀನಿ. ಇಲ್ಲಾರ ರೋಡ್ ದಂಡಿಗೆ ಐತಿ ತಂದಾರ. ಈಗ ಆ ಕಡೆ ಹೊಂಟೀನ್ರಿ.
ಎಲ್ಲಿ ತೆಗೆದೇವಲ್ಲ.
ಲಾ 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 ಲಾ.
ಗಾಡಿ ನಡಿಲಾರಂಗ ಮಾಡಿಬಿಟ್ರ.
ಇಲ್ಲಿ ನೀರ್ ಐತಿ, ಕೊಡ ಐತಿ, ಮನಿ ಐತಿ, ಕಟ್ಟಿ ಐತಿ.
ಹಾ, ಇಂಥ ತಂಪು ಜಾಗ ಸಿಕ್ಕ್ರ ಇನ್ನ ಏನ್ ಬೇಕ್ರಿ?
ಎಂತ ಗಿಡ, ಎಂತ ಜಾಗ ಅದು. ಮಾವಿನ ಮರ, ತೆಂಗಿನ ಮರ, ಊಟ, ಚಿಕ್ಕು ಮರ, ಪದ್ದಸರಿ ಕಟ್ಟಿ, ನೀರ.
ಹಾ, ಊಟ ಹೊಡೆದ ಆರಾಮ್ ನಿದ್ದೆ ಮನ್ಗಂಡ್ ಆಕೈತಿ. ಬಟ್ ದುಡಿಯಾಕ ಬಂದು ದುಡಿಬೇಕು.
ಬಾಯ್ ಏನಂತ
ಬುತ್ತಿ ಬಿತ್ತ ಇಲ್ಲಿ ಕಾಕ ದುಡಿಬಿ ಬಸ್ಸಿಗೆ ದಬತ್ತರಿ ಯಾಕೆ ಜಗ್ಗಾವತ್.
ಬಸ್ ಇತ್ತ. ಹ್ಮ್
ಹನ್ನೊಂದು ಅಂಕಣ ಐತದ, ಹನ್ನೊಂದು ಅಂಕಣಕ್ಕೆ ಒಂದು ಬಾಗಲ.
ಹಾ, ಏನು ವಜ್ಜ ಕಟ್ಟಿರು ಏನಾರು ಕಟ್ಟಿದ್ರು.
ಈಗ ಅಂದ್ರೆ ಗ್ಯಾನ್ ಸೋಡನ್ರಿ.
ಏಕ ಕಲಾಸ್ ಹಾಕ್ಯೋ
ಗ್ಯಾನ್ ಸೋಡನ್.
तू एक माणूस आहे, कशा सोडत होते?
ಅವ್ನು ಮಾತಾಡೋದು
ಉಳ್ಳಾಡಿತು
ಸಂಜು
ಹ್ಮ್
ನೋಡ. ಉಳ್ಳಾಡಿ ಹೊಡೆದ್ರೆ ಹೆಂಗ ರಸ ರಸ ಜಿಗಿಬೇಕು.
ತೆಗೆದು ಅದ್ರಾಗ ಇರ್ತೈತಿ.
ಇದ್ರಾಗ ತೆಗ್ಯಾಕ ಬರ್ತದ ಬಟ್ಲ ತೆಗಿ.
ಹ್ಮ್ ಒಂದೇ ಕೈಲಿ
ಏ, ನಾವು ಕಾಲ್ ಕಲಾಸ ಮಾಡಿ ಮರೆ. ಅಯ್ಯಪ್ಪ, ಸಾಕಾಸ್ ಸಾಕಾಸ್.
ರಸ ಬಿತ್ತು.
ಹಿಂಡ್ತಾರಲ್ಲ ಈಗ.
ತುಂಬಿಲ್ಲ ಪಂಬಿಲ್ಲ ಎಲ್ಲ ನರನ್ ಕಟ್ಟಿ.
ಹಾ, ಬಿತ್ತಪ್ಪ ಬಿತ್ತು ಬಿತ್ತು ರಸ ಬಿತ್ತು. ಹೊಡಿಬೇಕು ಹೊಡೆದ್ರೆ ಅಂತಾರೇನು ಯಾರು?
ಉಳ್ಳಿಗಡ್ಡೆ ತಂದಿಡು, ಎದಕ್ಕೆ ತಂದಿ ತಂದು ನೀನು ಆಗೈತಿ ದೊಡ್ಡ ಉಳ್ಳಿಗಡ್ಡೆ ನರ ಕಟ್ಟಿಗೆ.
ತಿನ್ಬೇಕು, ಅವ ಟಾನಿಕ್ ಇರ್ತೈತಿ.
ಹ್ಮ್
ಟಾನಿಕ್ ಅದ್ರಾಗೆ.
ಏ ಐತಲ್ಲ
ಊಟ ಹತ್ರ ಮನಗಂಡ ಶಿಸ್ತು ಗಾಡಿಯಾಗ ಇಟ್ಬಿಡ್ತೀನಿ ಬುತ್ತಿಗೆ ಚಲ. ಹ್ಮ್ ಯಾವ ರೋಡ್ ದಂಡಿಗೆ ಇಲ್ಲಾರ ಐತ್ರಿ. ಅದೇ ಇಲ್ಲಾರ ಓಡ್ಯಾಕತ್ತೀವಿ.
ಏ ಪಕಡ್ ಕೊಡುವ ಪಕಡ ಇಲ್ಲ.
ಏ ಪಕ್ಕಡ್ ಪಕ್ಕಡ್ ಮಾರ, ಪಕ್ಕಡ್ ಇಲ್ಲ ತನತನು ಐತಾ
ಇಲ್ಲ ಅಣ್ಣ.
ನಿಂದ ಗಾಡಿ ಇಲ್ಲದು?
ಹಾ, ನಮ್ದು.
ಇವಂದ ಗಾಡಿ ನೋಡ್ರಿ. ಗಾಡಿ ಮಾಲಕ್ ಇವನೇ. ಸ್ವಂತ ನಿಂದ ಗಾಡಿ?
ನಮ್ಮ ಅಣ್ಣಾರ್ದು.
ಹಾ, ಡ್ರೈವರ್ಗೆ ನೀನೆ.
ಅಣ್ಣಂದು ಇವಂದು ಎರಡು ಒಂದ.
ಹಾ, ಅದೇ ಒಂದೇ ಆತಲ್ಲ.
ಒಂದೇ.
ಅಯ್ಯಪ್ಪ, ತಿಂಡಿಲಿಟ್ಟೆ ಆ ಗಾಡಿ ಆದ್ರು. ಸೊಗಾಸ್ ಕೈ ಕಟ್ ಮಾಡಿ ಬಂತ ಅದರ ಮಂಡ ಆಗೈತದು. ಗರಿ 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 ಗರಿ. ಇಟ್ಟು ಸಾರ್ಲಕ್ಕೈತೆ.
ರಗಡಕ್ಕೆ.
ಹಾಂ, ಹ್ಮ್ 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 ಹ್ಮ್
ಒಂದಿಬ್ರು ಮೂರು ಮಂದಿ
ಹಾ ಬಿಡೋಣ, ಖಡ ಮಾಡ್ರಿ ಖಡ. ಏನ್ ಗೊತ್ತು? ಏ ಸುಮ್ಮ ಹೋಗಿಬೇಡ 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 ನಿಂದ್ರ. ಕಡ ಆಗಾಕ್ ಬಂದೈತಿ ಈಗ ನಿಂದ್ರ. ಏ ಸುಮ್ಮ ಅಲ್ಲ
ಏನೋ ಮಾಡಿ ಬಿಡ್ತಾರ.
ಹೋದಿರಿ. ಬತ್ತೋ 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 ಬಾ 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 ಬಾ. ಬೆಂಕಿ ಬೆಂಕಿ ಏನ್ ತುಂಬತ್ರಿ ಮರ. ಹಾ ಧೂಳ ಎಪ್ತು ಧೂಳ.
ಹೋಟ್ರಲ್ರಿ ನಮ್ದು
ಹಿಂಗಾದ್ರೆ ಹೊಳಿಗೆ ಹೋಗೋದಕ್ಕೆ ಜಲ್ದಿನ.
ಮನಿಗ್ ಫೋನ್ ಹಚ್ಲೆ.
ಅಂದ್ರೆ ಆಂಬುಲೆನ್ಸ್ ಫೋನ್ ಹಚ್ತೀನಿ ಮೊದಲು. ಹಿಂಗ್ ಜಗ್ಗಿದ್ರೆ ಏನ್ ಮಾಡ್ಬೇಕು ಹೇಳ್ರಿ, ಎಲ್ಲ ವಜ್ಜೆ. ಮತ್ತೆ ಎತ್ತಬೇಕಿಲ್ಲನ?
ಯಾತ್ ಯಾತ್
ಜಗ ಅವಸರ ಮಾಡಿ ಜಗ ಅವಸರ ಮಾಡಿ ಜಗ ಅವಸರ ಮಾಡಿ ಜಗ.
ನಂಬರಲ್ಲ ಮುಂದಿಲ್ಲ.
ಇನ್ನಾದ್ರು ಹಾ ಎಸ್ಕೊಂಬಿಡ್ರಿ ಎಸ್ಕೊಂಬಿಡ್ರಿ ಎಲ್ಲ ಅಕ್ಕಿ ಬಿಡ್ರ ಮಸ್ಕಿ ಬಿಡ್ರ. ಇನ್ನ ಮುಕುಳರಂಗಿನ ಭಾಳ ಐತ್ರಿ ನೋಡ್ರಿ. ಅಲ್ಲಿ ಜಗ್ಗೆ ಜಗ್ಗಕತ್ತೀವಿ, ಅದ್ರಾಗ ಒಂದ್ ತೆಗ್ಗ ಐತಿ. ಈ ಕಡೆ ಹೋದಂಗ ಹೋದಂಗ ತೆಗ್ಗ ಐತಿ. ಮಾಲ ಎಡ್ ಜಗ್ತೀವಿ ಆಟ ಇನ್ನ ಬಂದೇ ಬರ್ತೇ ಬಂದೇ ಬರ್ತೇ ಬಂದೇ ಬರ್ತದೆ. ಇದು ಜಗ್ಗಕತ್ತೀವ್ರಿ. ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ದೋಸ್ತ ನನ್ನ ಪಾರಿವಾಳ.
ಕೆಲವು ರಾತ್ರಿ ನನ್ ಬೈಯಾಕತ್ರ.
ಹಗಲು ರಾತ್ರಿ ಯಾಕೆ ಹಾಡ್ತಿರೋ ಮರ?
ಸುಮ್ ಚಾಳಿ ಜಾಗಿರ ಎದಕ್ ಆಡಾಡ್ತೀರಿ ಅದು?
ಮೊದ್ಲ ಗಡ್ಡಿ ಕಂಬ ಬೀಳಾಕತ್ತಾವ ಅದ್ರಾಗಿ. ಎಲ್ಲಿಂದ ಜಾಗ ಐತೆ ಮರ ಇಲ್ಲಿ? ಆ ಶಿವ ಏನ್ ಬಿಸಿಲು ಮರ.
ಸಾವಿರ ದೇವ್ರ ತಿನ್ಸಿ ನಾಳೆ ಇವತ್ತು ಲಘು ಅದ್ ಬಗ್ ಬಗ್ ಜಳಾಲ.
ಹಾ
ಏ ತಗೋ ತಗೋ, ಬಡ ಬಡ ನಿನ್ನ ಪಾಳೆ ಇರ್ತಾವ ಹಿಂದ.
ಹೊರ ಒಳಗೆ ನಮಗ ಏನ್ ಆಟ ಅನ್ಸ್ಲಿಲ್ಲ.
ಏ
ಈಗ ಹೊರ ಬರ ನೋಡಿ ಒಮ್ಮೆ ಬಕ್ಕನ ಬಿಸಿಲು ಬಂದ್ಬಿಡ್ತೆ.
ಅಯ್ಯಪ್ಪ, ನಾ ಯಾಕಾರ ಹೊರಗೆ ಬಂದಪ್ಪ ಅಂತಂದ್ರೆ.
ಏನ ನಳ ಕಟ್ಟಾಗ್ಯಾವ ನಳ.
ಗಾಳಿ ಆಡಲಾಗಿತ್ತಲ್ಲ ಅದ್ರಾಗ. ಹಾ ಅಯ್ಯೋ
ಹೇಳ ಕಟ್ಟಲ್ರಿ ಸುಮ್ ಪೂರಾ ಮೈಕ್ ರಾಟ್ರಿ ಎಲ್ಲ ಉರಿಯಾತ ಒಡಗೋತ ಸೊಟ್ ಸೊಟ್ ಸೊಟ್.
ಯಾರಿಗೆ
ಇಲ್ಲಿ ಹೊರಗಿದ್ದ ಹೇಳ್ತಿದ್ದೆ, ಮತ್ ನಳ ಒಳಗಿದ್ ಬೇಕಿತ್ತ.
ರಾಡಿ ಜಿಗಿತಿತ್ತ. ಈ ಬಿಸ್ಲಾ ಬಂದ್ಕೊಂಡ್ ಗೊತ್ತಾಗತ್ ನಮಗೂ.
ಏನ್ ಬಿಸಿಲು ಅವ್ರೆ ಹುಚ್ಚ.
ಅಯ್ಯಪ್ಪು, ಮಳೆಗಾಲ ಅನ್ನೋಣ ಬ್ಯಾಸಿಗೆ ದಿನ ಅನ್ನೋದು.
ಯಾವ
ಹೋನಿ.
ಅದ್ ಸ್ವಲ್ಪ ಗಾಳ ಆಡೋದ್ ಏನ್ ಅನ್ಸಂಗಿಲ್ಲ ಮತ್ತೆ.
ಮೊಬೈಲ್ ರೇ.
ಗಾಡಿದೆ.
ಗಾಳ ಆಡ್ಲಿಕ್ಕಂದ್ರ ಎಲ್ಲ ಮಜ್ಜೆ ಐತಿ.
ಈ ಕಾಲ್ಗೆ ಕಾಲ್ ಅಂತ ಟ್ಯಾಕ್ಟರ್ ಬೈಕ್ ಅಂತಕ್ಕೆ.
ಶಿಸ್ತಾಗ ಕೈಕಾಮರ ತಕ್ಕೊಂಡ್ ಈಗ ಗಾಡಿ ಹೊಳ್ಸೊಂಡ್ ಬರಕತ್ತ ಹೋಗೈತ್ರಿ ಆ ಕಡೆ. ಗಾಡಿ ಹೊಳ್ಸೊಂಡ್ ಬರ್ತನಕ ಇಲ್ಲಿ ನಿಂದಿರ್ತೈತಿ ಮುಂದೆ. ಶಿಸ್ತ ಕೈಕಾಮರ ತಕೊಂಡ್ಬಿಟ್ಟು ಸ್ವಲ್ಪ ಕಂಡಾಪಟ್ಟಿ ಹೈರಾಣ ಬಿಟ್ಟೈತ್ರಿ. ಅದ್ರಾಗ ದೂರ ಐತಲ್ರಿ ಈ ಇಲಾರ, ಇದೇ ಇಲಾರ ಒಂದ್ ನಾಲ್ಕೈದು ಅಂಕನ ಗಡ್ಡಿ ಜಕ್ಕೊಂಬರುದಿತ್ರಿ. ಅದ್ರಾಗ ಎತ್ತಿ ಹೋಗುದಿತ್ತ, ಅದಕ್ಕೆ ಸ್ವಲ್ಪ ಹೈರಾಣ ಆಗೈತಿ. ಇಲ್ಲಿಕಂತ ಹೈರಾಣ ಹಾಕಿದ್ದಿಲ್ಲ ಅಷ್ಟೊಂದು. ಈ ಗಾಡಿ ಹೊಳ್ಸೊಂಬರಕ್ ಹೋಗ್ಯಾರ, ಗಾಡಿ ಬರಾಕತ್ತೈತಿ ಅಲ್ಲಿ ಹೊಳ್ಸೊಂಡ್ ಬರತ್ತಾರ. ಈಗ ಹಂಗ ಸೀದಾ ನಡ್ಕೋತ ಹೊಂಟಿವ್ರಿ. ಆದ್ರ ಬೇಷ್ ಅನ್ನೋದು ಎರಡೂವರೆ ಮೂರು ಅಂತಕ ಗಾಡಿ ಲೋಡ್ ಆಗೈತೆ ನಮ್ದು. ಏನು ಮಾಡೋದು, ಸ್ವಲ್ಪ ಹೈರಾಣ ಆಕೈತೆ. ಕೈಯೆಲ್ಲ ಬಟ್ಟೆಲ್ಲ ಉರಾಕತ್ತಾವ್ರಿ ಯಪ್ಪು. ಅವು ಮುಂಜಾನೆ ಗಡ್ಡಿ ಜಗಾಕತ್ತ ಹೋಗಿದ್ಯಾ, ಆದರೂ ಎಲ್ಲ ಕೈ ರಗತ್ ಬರಾಕತ್ತದ. ಮತ್ತೆ ಬಿಟ್ಟು ಬಿಟ್ಟೆ. ಸ್ವಲ್ಪ ಎರಡು ದಿವ್ಸ ರೆಸ್ಟ್ ಆತಂದ್ರೆ ಅದು ಕೈಗೆ ಮತ್ತೇನು ಅನ್ಸಂಗಿಲ್ಲ ಅಷ್ಟೊಂದು. ಡಾ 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 ಲೇ, ಆಸೆ
ಈ ಮೊಬೈಲ್ ಐತೆ.
ಮ್ಯಾಗ ಹತ್ತನಪ್ಪ, ಮ್ಯಾಗ ಒಳಗತ್ರ ಜಾಗ ಇಲ್ಲ ನಮಗ.
ನೋ ನೋ ಅಲ್ಲಿ.
ನೋ ಅಬ್ಜೆಕ್ಷನ್ ಇನ್ನೋರ್ ಅಂತಾರ ಅವ್ನು. ಗಾಡಿ ಮ್ಯಾಗ ಹತ್ತಿ ಕುಂದ್ರಾಕತ್ತೀವ್ರಿ ಯಪ್ಪೋ. ಈ ದಿನ ಹೋಗೋದವ್ರ ಇರ್ತೈತಿ ನಮಗ, ಅಷ್ಟೊಂದೇನು ಅನ್ಸಂಗಿಲ್ಲ.
ಬಬಲ.
ಹಾ, ದಿನ ಮ್ಯಾಗ ಕೂತ ಹೋಗ್ತಿಲ್ಲ, ಅಷ್ಟೊಂದು ನಮ್ಗೇನು ಅನ್ಸಂಗಿಲ್ಲ. ಬಟ್ ಕಾಣ್ತೀನಿಲ್ಲ, ಕಾಣತ್ತೀನಿಲ್ಲ, ಕಾಣಕಬೇಕು ಕಲ್ಲರ್ಗೆ ಹೆಂಗ ನಿಂದೆ ಮಕ್ಕ ಹೆಂಗ್ ಇಳ್ದೈತೆ. ಹಾ, ಸೀದಾ ಗಾಡಿ ಮ್ಯಾಗ ಕೂತ್ ಹೊಂಟಿವ್ರಿ. ಒಳಗ ಪಾಕೆಟ್ ಸ್ವಲ್ಪ ಹತ್ಯಾವು, ಅದಕ್ಕೆ ಏನು ಅಷ್ಟೊಂದೇನು ಅನ್ಸಲಾಗೈತಿ. ಏ ದಿನ ಮ್ಯಾಗ ಕೂತ್ ರೂಢಿ ಐತಿಲ್ಲ. ಯಪ್ಪೋ, ಊರಾಗತ್ರ ತೊಗೊಂಬಂದಿವು. ಇನ್ನೇನಿಲ್ಲ, ಸಾಮಾನುಗಳು ಎಲ್ಲ ಇಡಾಕತ್ತೀವ್ರಿ ಈಗ. ಹಿಂಗೆಲ್ಲ ಕೆಲಸ ಆದ್ಮೇಲೆ ಸಾಮಾನುಗಳು ಇಡಾಕತ್ತೈತಿ. ಮುಂಜೆ ಹೇರ್ಕೊಂಡು ಹೋಗಕತ್ತೈತಿ, ಈಗ ಸಂಜೆ ಮುಂದೆ ತಂದು ಇಡಾಕತ್ತೈತಿ. ಇಡ. Okay, done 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 done. ಹೊಟ್ಟೆಸು ಸಿಕ್ಕಾಪಟ್ಟೆ ಆಗೈತಿ, ಊಟ ಮಾಡ್ಬೇಕು ಈಗ ಮೊದಲು ಹೋಗಿ.